ರೈತರ ಮಕ್ಕಳಿಗೆ ಮದುವೆಗಾಗಿ ಮಾದಪ್ಪನ ಮೊರೆ ಹೋಗಲಾಗ್ತದೆ. ಪೋಷಕರಿಂದ ಮಾದಪ್ಪನ ಸನ್ನಿಧಿಗೆ ಪಾದಯಾತ್ರೆಯನ್ನ ಮಾಡಲಾಗ್ತದೆ. ಈ ಹಿಂದೆನೂ ಕೂಡ ಮಂಡ್ಯದಿಂದ ಸಾಕಷ್ಟು ಇದೇ ರೀತಿಯಾದಂತಹ ಸುದ್ದಿಗಳು ಬಂದಿದ್ವು. ಈಗ ಮತ್ತೊಂದು ವಿವಾಹ ಭಾಗ್ಯಕ್ಕಾಗಿ ಮಹದೇಶ್ವರನಿಗೆ ಪೋಷಕರು ಮೊರೆ ಹೋಗ್ತಾ ಇದ್ದಾರೆ. ಊರಿಗೆ ಊರೇ mahadeshwara ಬೆಟ್ಟಕ್ಕೆ ಪಾದಯಾತ್ರೆಯನ್ನ ಕೈಗೊಂಡಿರುವಂಥದ್ದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಅಂಚೆ ದೊಡ್ಡಿ ಗ್ರಾಮಸ್ಥರು. ಗ್ರಾಮದಲ್ಲಿ 150ಕ್ಕೂ ಅಧಿಕ ಯುವಕರಿಗೆ ಮದುವೆನೇ ಆಗಿಲ್ವಂತೆ, ಹೆಣ್ಣು ಸಿಗ್ತಾ ಇಲ್ಲ, ರೈತರು ಅಂತ ಹೆಣ್ಣು ಕೊಡ್ತಾ ಇಲ್ಲ ಅಂತ ಪೋಷಕರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಹೆಣ್ಣು ಕರುಣಿಸಪ್ಪ ಅಂತ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಚಿನ್ನದ ತೇರು ಎಳೆಸ್ತೀವಿ, ಭಿಕ್ಷೆ ಎತ್ತಿ ಹುಂಡಿಗೆ ಹಣವನ್ನ ಹಾಕುವಂತ ಹರಕೆಯನ್ನ ಓದ್ಕೊಂಡಿದ್ದಾರೆ. ಅವರು ಪಾದಯಾತ್ರೆ ಹೋಗ್ತಾ ಇರುವಂತ ದೃಶ್ಯಾವಳಿಯನ್ನ ಕೂಡ ನೀವು ಗಮನಿಸಬಹುದು. ಈ ರೀತಿಯಾಗಿ ಮಂಡ್ಯದಲ್ಲಿ ಸಾಕಷ್ಟು ಊರುಗಳಲ್ಲಿ ಹಿಂಗೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆಯನ್ನ ಮಾಡುವ ಮುಖಾಂತರ ಅಲ್ಲಿ ಹೆಣ್ಣು ಸಿಗ್ತಾ ಇಲ್ಲ ಅಂತ ಸಾಕಷ್ಟು ಯುವಕರು ಕೂಡ ಪಾದಯಾತ್ರೆಯನ್ನ ಮಾಡ್ತಾ ಇದ್ರು. ಈಗ ಪೋಷಕರು ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ.
ನಾವು ಒಂದು 5-6 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್. 5-6 ವರ್ಷದಿಂದ ತೆಡಕ್ತಾಯಿದ್ದೀವಿ ಸರ್. ಹುಡುಗಿನ ಸರು. ಹ್ಞೂ, ನಮ್ಮ ಮಕ್ಳಿಗೆ, ನಮ್ಮ ಗಂಡು ಮಕ್ಳಿಗೆ ಒಂದು ನಮ್ಮ ಅಣ್ಣ ತಮ್ಮದಿರು ಜಾಸ್ತಿ ಸರು. ನಮ್ಮ ಒಂದು 10 ಸೀಟ್ ಅವ್ರೆ ಸರ್. ನಮ್ಮ ಗಂಡು ಮಕ್ಕಳು ಯಾರೂ ಸಿಗ್ತಾ ಇಲ್ಲ ಸರ್. ನಮ್ಮ ಸುಮಾರಾಗಿ ಮನೆ ಮನೆ ಮಠ ಎಲ್ಲ ಕಟ್ಕೊಂಡಿದ್ದೀವಿ ಸರ್. ನಮಗೆ ಕೊಡ್ತಾ ಇಲ್ಲ. ನಮ್ಮ ಏನು ಹರಕೆ ಹುಡ್ಕೊಂಡಿರ್ತೀನಿ, ಮಾದಪ್ಪ ನಮ್ಗೆ ಒಳ್ಳೇದು ಮಾಡಿದ್ರೆ, ನಮ್ಮ ಮಕ್ಳಿಗೆ ಹೆಣ್ಮಕ್ಳು ತೋರ್ಸೋ ದಯ ಮಾಡಿದ್ರೆ ನಮ್ಮ ಪಾದಯಾತ್ರೆ ಮಾಡ್ತೀವಿ ಅಂತ ಆರಿಸ್ಕೊಯ್ತಿದ್ದೀವಿ ಸರ್. ಮಾದಪ್ಪ ನಮಗೆ ನಮ್ಮ ಮಕ್ಳಿಗೆ ಹೆಣ್ಮಕ್ಳು ದೊರಕಿಸ್ಕೊಟ್ರೆ ಇನ್ನೂ 5 ವರ್ಷ 6 ವರ್ಷ ಪಾದಯಾತ್ರೆ ಮಾಡ್ತೀವಿ ಅಂತ ಆರ್ಸ್ಕೊಂಡಿದ್ದೀವಿ ಸರ್. ಆರ್ಸ್ಕೊಂಡು ತೇರು ಎಳಿಸ್ತೀವಿ, ಚಿನ್ನದ ತೇರು ಎಳಿಸ್ತೀವಿ, ಭಿಕ್ಷೆ ಮಾಡಿ ನಾವು.
ಚಿನ್ನದ ತೇರು ಎಳಿಸ್ತೀವಿ ಅಂತ ಅರ್ಕೈತಾರೆ. ಭಿಕ್ಷೆ ಮಾಡಿ ಒಳ್ಳೇದಾದರೆ ನಮ್ಮ ಮಕ್ಕಳುಗಳಿಗೆ ಪಾದಯಾತ್ರೆ ಮಾಡ್ತೀವಿ, ಚಿನ್ನದ ತೇರು ಎಳಿಸ್ತೀವಿ, ಹುಲಿವಾನ್ ಎಳಿಸ್ತೀವಿ, ಮತ್ತು ನಾವು ಭಿಕ್ಷೆ ಮಾಡಿ ನೀವು ಉಂಡಿಗೆ ಬಿಡ್ತೀವಿ. 5 ವರ್ಷ ನಾವು ನಮ್ಮ ಶಕ್ತಿ ಎಷ್ಟು ವರ್ಷ ಕೊಡ್ತಾನೆ ಭಗವಂತ, ಅಲ್ಲಿವರೆಗೂ ನಾವು ಪಾದಯಾತ್ರೆ ಮಾಡಿ ನಿನ್ನ ಸೇವೆ ಮಾಡ್ತೀವಿ ಅಂತ ನಾವು ಮಾಡ್ತೀವಿ. ಅದೇ.
5 ವರ್ಷದಿಂದ ಪಾದಯಾತ್ರೆಯನ್ನ ಮಾಡ್ತಾ ಇದಾರೆ. ಅಮ್ಮ ಹೇಳಿದ್ ಚೆನ್ನಾಗಿತ್ತು, ಈ ಬಸ್ಸಲ್ಲಿ ಟಿಕೆಟ್ ಬುಕ್ ಮಾಡ್ತೀವಲ್ಲ ಹಂಗೆ ಎಷ್ಟು ಸೀಟ್ ಇದಾರೆ ಅಂತ ಕೇಳ್ತಾರಲ್ಲ, ಹಂಗೆ ಒಂದು 10 ಸೀಟ್ ಇದಾರೆ ನಮ್ಮ ಮನೇಲೇನೆ, ಅವ್ರಿಗೆ ಹೆಣ್ಣು ಹುಡುಕ್ತಾ ಇದೀವಿ ಅಂತ ಅರ್ಕೆ ಓದ್ಕೊಂಡಿದ್ದಾರೆ. ನೋಡೋಣ ಮಾದಪ್ಪ ಯಾವ ರೀತಿಯ ಕರುಣೆಯನ್ನ ಕೊಡ್ತಾರೆ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.